ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Tractors Information Kannada YouTube channel ಮತ್ತು ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ ಸ್ವರಾಜ್ ಟ್ರಾಕ್ಟರ್ ಮಾರಾಟಕ್ಕಿದೆ. ನೀವೇನಾದರೂ ಕಡಿಮೆ ರನ್ನಿಂಗ್ ಆಗಿರುವ ಸೆಕೆಂಡ್ ಹ್ಯಾಂಡ್ ಬೆಲೆಗೆ ಒಂದು ಸ್ವರಾಜ್ ಟ್ರಾಕ್ಟರ್ ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳ್ಸಿದ್ರೆ ನಾನಾದ್ರೂ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಇಮಿಡಿಯೇಟ್ ಅನ್ನೋರು ಯಾರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ ಡೈಲಿ ಯಾರು ನೋಡ್ತಿದ್ರು ಅಂತಾರು ಸ್ವರಾಜ್ ಅಂತ ಕಮೆಂಟ್ ಮಾಡಿ ನೋಡೋಣ. ಹಾಗೆ ನೋಡಿ, ನಿಮ್ಮ ಮುಂದೆ Swaraj 735 FEE tractor. ಈ tractor model 2024, 2024 model. Power steering with oil brakes. ನೋಡೋಕೆ ನಾರ್ಮಲ್ ಸ್ಟೇರಿಂಗ್ ಥರ ಕಾಣುತ್ತೆ, ಬಟ್ ಇದು ಇನ್ಬಿಲ್ಟ್ ಪಂಪ್ ಇದೆ. ಈ ಟ್ರಾಕ್ಟರ್ ಬಂದ್ಬಿಟ್ಟು ಡೀಲರ್ ಹತ್ರ ಮಾರಾಟಕ್ಕಿರುತ್ತೆ. ಈ tractor horse power 39 HP, 39 HP tractor. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ಬರೀ 300 ಗಂಟೆ ರನ್ನಿಂಗ್ ಆಗಿದೆ. 300 ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. Engine and gear box good condition ಇದೆ, ಶೋರೂಮ್ ಕಂಡೀಷನ್ ಅಂತಾನೆ ಹೇಳ್ತಿದ್ದಾರೆ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, CC condition ಮಾಡ್ಕೊಡ್ತಂತ ಈ ಟ್ರಾಕ್ಟರ್ ಡೀಲರ್ ಆದ್ರೆ ಹೇಳ್ತಿದ್ದಾರೆ. ಹಾಗೆ ಫ್ರಂಟ್ ಅಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ ನ್ಯೂ ಸೀಲ್ ಟೈರ್ಸ್ ಇದಾವೆ, ಹೊಸ ಸೀಲ್ ಟೈರ್ಸ್ ಇದಾವೆ. ಹಾಗೆ ಟ್ರಾಕ್ಟರ್ಗೆ ಲೋನ್ ಆಪ್ಷನ್ ಇದೆ, ಲೋನ್ ಸೌಲಭ್ಯ ಕೂಡ ಇದೆ. 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಉಳ್ಕಿದ್ದ ಅಮೌಂಟ್ನ ಲೋನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಡೀಲರ್ ಆದ್ರೆ ಹೇಳ್ತಿದ್ದಾರೆ. ಹಾಗೆ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ತುಮಕೂರು ಲೊಕೇಶನ್ ಅಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ತುಮಕೂರು ಲೊಕೇಶನ್ ಅಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. 2024 ಮಾಡಲು, 300 ಗಂಟೆ ರನ್ನಿಂಗ್ ಆಗಿದೆ. First party tractor. ಈ ಟ್ರಾಕ್ಟರ್ ಡೀಲರ್ ಪ್ರೈಸ್ ಬಂದ್ಬಿಟ್ಟು 5,80,000 ಪ್ರೈಸ್ ಹೇಳ್ತಿದ್ದಾರೆ. 5,80,000 ಪ್ರೈಸ್ ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಡೀಲರ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕೋಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಇದೇ ತರಹ ನಿಮ್ಗೆ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದ್ರೂ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಿಮ್ಮ ಟ್ರಾಕ್ಟರ್ ಸೇಲ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನೋಡ್ರಿ ಫ್ರೆಂಡ್ಸ್, ಇದೇ ಹೊತ್ತು ನೆಕ್ಸ್ಟ್ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.